ಮೀಡಿಯಾ ಸ್ನೇಹಿತರಿಗೆ ನಾನು ಸ್ವಾಗತಿಸ್ತಾ, ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ನಿಪಿ ನಿಮಿತ್ತ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಸಮಿತಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳು, ಚಿಂತಕರು, ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು. ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡೋಂಥ ಕೆಲಸ ನಡೆದಿದೆ, ಅದಕ್ಕೆ ಯಾರೂ ಗುಂಪುಗಾರಿಕೆ ಬೇಡ. ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದ ಅದೇ ಸಮಿತಿ ಮುಂದೆ ಆರನೇ ಡಿಸೆಂಬರ್ ಮಾಡಬೇಕಂತ ಒಂದು ನಿರ್ಣಯ ಆಯಿತು. ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿ ಅದ, ನಾನು ಮಾರುತಿ ಬೌದ್ಧ ಅಧ್ಯಕ್ಷರು, ವಿಷ್ಣುವರ್ಧನ ಗೌರವ ಅಧ್ಯಕ್ಷರು, ಹೀಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವ್ರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಸಭೆ ಕರಿಬೇಕಂತ ಮತ್ತೊಂದು ಕರೆದು ಒಂದು ನಿರ್ಣಯ ಮಾಡಿ ಗೆಸ್ಟ್ ಯಾರಿಗೆ ಕರಿಬೇಕಂತ ಅಂಬಷ್ಟರಲ್ಲಿ ಇದ್ದೆವು. ಅಂಥದ್ರಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ಸಹ ದಲಿತ ಬಸ ಸಂಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ. ಮತ್ತು ನಾವೆಲ್ಲ ಇದ್ದವ್ರು ಏನಿದ್ದೆವು, ನಾವು ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆಟ್ಟ ಹೆಸರು ಬೆಳೆದು ಬೀದರ್ ಜಿಲ್ಲೆಯಲ್ಲಿ ಹಿಂದಿನ ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಹುಟ್ಟಿನ ಹಿಡಿದು ಅನೇಕ ಕಷ್ಟಗಳು ನೋಡಿ ಅನು ಅನುಭವಗಳು ಅನುಭವಗಳು ಜೊತೆಯಲ್ಲಿ ಇದರಿಂದ ಬೆಳೆದಂಥವ್ರು ಇದ್ದೆವು. ಆದ್ರೂ ಕೂಡ ಇವತ್ತ ಜಿಲ್ಲೆಯಲ್ಲಿ ಸಮಾಜದಾಗ ಒಡಕು ಮೂಡೋಂಥ ಕೆಲಸ ಅನೇಕ ಸರ್ತಿ ಆದ್ರೂ ಕೂಡ ಅದಕ್ಕೆ ನಾವು ತೆಕ್ಕೆಗೆ ತಗೊಂಡು ಮತ್ತೆ ಅನೇಕ ತಲ್ಲಿ ಎಂತೆಂಥ ಸಮಸ್ಯೆಗಳು ಬಂದರೂ ಕೂಡ ಅದರ ವಿರುದ್ಧ ಹೋರಾಟ ಮಾಡೋದು, ಸರ್ಕಾರದಾಗ ಅನೇಕ ಚಳವಳಿ ಮಾಡಿ ಇವತ್ತ ಈ ಒಂದು ಸಂಘಟನೆ ನಮ್ಮದು ಕೆಲಸ ಮಾಡ್ತಾಯಿದೆ. ಆದ್ರೂ ಕೂಡ ಇವತ್ತು ಮತ್ತೆ ಅಂಬೇಡ್ಕರ್ ಸ್ಮರಣ ದಿನ ಈ ಹಿಂದೆ ಎಂದೂ ನಾವು ನೋಡಲಿಲ್ಲ. ಅಂಬೇಡ್ಕರ್ ಅವರು ನಮಗ ಇಂಥ ಕತ್ತಲಲ್ಲಿದ್ದಂತೆ ಬೆಳಗ್ಗೆ ತಂದು ತಮ್ಮ ಜೀವನ ಪೂರ್ತಿ ನಮ್ಮ ನರಕದ ಜೀವನ ಒಂದು ಅವರು ಇವತ್ತು ಬೆಳಗ್ಗೆ ತಂದು ಇವತ್ತು ಹಸನು ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಮಯದಲ್ಲಿ ಇವತ್ತ ಪತ್ರಿಕೆಗಳನ್ನ ಇವತ್ತು ಓದ್ದ ಚಳಿಗಾಲ ಇದೆ, ಚಳಿಗಾಲ ಇದ್ದಾಗ ನಾವು ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ಲಾಗ್ ಹಾಸ್ಟಿಂಗ್ ಇಲ್ಲ, ಹತ್ತು ಗಂಟೆಗೆ ಅಂತ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು?
ಇದು ಯಾರು ಸ್ವಂತ ಸ್ವಂತ ಸ್ವತ್ತಲ್ಲ ಬಾಬಾ ಸಾಹೇಬರು. ಈ ಜಿಲ್ಲೆಯ ಅನೇಕ ಹೋರಾಟಗಳು ನಮ್ಮ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ಅನೇಕ ಜನ ಮರೆದು ಹೋಗಿದ್ದಾರೆ. ಇವತ್ತು ಅನೇಕ ಹೋರಾಟಗಳು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರು ಕಂಡಂಥ ಕನಸು ಇವತ್ತು ಸರ್ಕಾರದ ಪಂದ್ರ ಆಗಸ್ಟ್ ಇರ್ಬೋದು, ಛಬ್ಬೀಸ್ ಜನವರಿ ಇರ್ಬೋದು, ಎಂಥ ಮಳೆ ಬಂದ್ರೂ ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ಯಾರಿರಲಿ ಅವ್ರು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಇವತ್ತು ನಮಗೆ ಚಳಿ ಅವ ಅಂದರೆ ಚಳಿ, ಹಸಿವೆ, ಎಲ್ಲ ಬಿಸಿಲು ಎಲ್ಲ ನಿವಾರಣೆ ಮಾಡಿ ಇವತ್ತು ಬೆಳಕಿನ ಕೂಡಿಸಿ ಇವತ್ತು ಛತ್ತಿನ ಮನೆಯಾಗ, ಬೆಳಕಿನ ಮನೆಯಾಗ ಇಂಥ ಒಂದು ಸ್ಥಳದಲ್ಲಿ ನಮಗೆ ಇವತ್ತು ಕೂಡಿಸಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೊಂದು ನೆಪ ಓಡಿ ತಮ್ಮದೇನೋ ಬ್ಯಾಳಿ ಬೇಯಿಸ್ಕೊಳಕ ತಮಗೇನಾರ ಚಳಿ ಆಯ್ತಿರ್ಬೇಕು, ತಮಗೇನಾರ ವೀಕ್ನೆಸ್ ಇದ್ದಿರ್ಬೇಕು. ಆದ್ರೆ ಸಮಾಜ ಎಂದು ವೀಕ್ ಇಲ್ಲ, ವೀಕ್ನೆಸ್ದಾಗಿಲ್ಲ. ಅದು ಪ್ರತಿ ವರ್ಷದಂತೆ ಒಂಬತ್ತು ಗಂಟೆಗೆ ಫ್ಲ್ಯಾಗ್ ಹಾಸ್ಟಿಂಗು, ಅದು ಪ್ರೋಟೋಕಾಲ್ ಅಲ್ಲ, ಜಿಲ್ಲಾಧಿಕಾರಿ ಬರಬೇಕು ಅವರು ಬರಬೇಕಂತಲ್ಲ. ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಗೆ ಇವ್ರು ಯಾರು ಕೂಡ ಅಲ್ಲಿ ಬರಲ್ರು. ಹದಿನೈದೇ ಆಗಸ್ಟು ಇಪ್ಪತ್ತಾರನೇ ಜನವರಿ ಪ್ರತಿ ವರ್ಷ ಅಂಬೇಡ್ಕರ್ ಏನು ಭವನ್ ಇದೆ, ಆ ಭವನ್ ಸಮಿತಿದವರು ಪ್ರತಿ ವರ್ಷ ಮಾಡ್ತಾರೆ. ಅದ್ರಲ್ಲಿ ನಾನೇ ಭಾಗಿಯಾಗ್ತೀನಿ. ಆದ್ರೆ ಹದಿನೈದನೇ ಆಗಸ್ಟ್ ಛಬ್ಬೀಸ್ ಜನವರಿಗೆ ಇವರಿಗೆ ಅಂಬೇಡ್ಕರ್ ಬಗ್ಗೆ ಕಳಕಳಿ ಇಲ್ದರು ಛಬ್ಬೀಸ್ ಜನವರಿ ಛಬ್ಬೀಸ್ ಛೇ ಡಿಸೆಂಬರ್ ಚೌದ ಏಪ್ರಿಲ್ ಬಂದಾಗೆ ಇವ್ರಿಗೆ ಯಾಕೆ ಕಳಕಳಿ ಬರ್ತದೆ ನನಗೇನೋ ಗೊತ್ತಾಯ್ತಲ್ಲ. ಎಂದೂ ಕೂಡ ಒಕ್ಕೂಟ ಮಾಡೋದಿಲ್ಲ, ಸಮಾಜದಾಗ ಕೆಲಸ ಮಾಡೋದಿಲ್ಲ. ಆದ್ರೆ ಇವತ್ತ ಇಂಥ ಒಂದು ಸಂಘಟಕರಿಗೆ ನಾನು ಪ್ರಶ್ನೆ ಇದೆ, ನೀವೇನು ಇವತ್ತು ಸಮಾಜದಾಗ ವಿಷ ಬೀಜ ಬಿತ್ತಂತ ಕೆಲಸ ಮಾಡ್ತಾರೆ, ದಯಮಾಡಿ ಬಿಡ್ರಿ. ಇಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ನಿಮ್ಗೆ ತಕ್ಕ ಪಾಠ ಕಲಿಸ್ತಂತ ಇವತ್ತ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಒಂದನೇದಾಗಿ. ಎರಡನೇದಾಗಿ ಗೊತ್ತಾ ಏನು ಅಂಬೇಡ್ಕರ್ ಅವರ ಜನ್ಮೋತ್ಸವ ಸಮಿತಿಯ ನಿರ್ಣಯದಂತೆ ಅವತ್ತಾಗಿತ್ತು. ಆ ಪ್ರೊಸೀಡಿಂಗ್ನಲ್ಲಿ ಇದ್ದಂಥ ಒಂದು ನಿಯಮದಂತೆ ಇವತ್ತು ನಾವು ಮತ್ತೆ ಅವರು ಹಿಂಗ ಒಕ್ಕೂಟ ಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರ ನಾವೇ ಬಿಡ್ಬೇಕಂತ ನಮ್ಮ ಸಂಘಟನೆ ಆಗುತ್ತಿದ್ದಂಥ ಪದಾಧಿಕಾರಿಗಳಿದ್ರು, ಸಮಿತಿ ಎಲ್ಲ ಸದಸ್ಯರಿದ್ರು, ಅವರೆಲ್ಲವೂ ಕೂಡಿ ಒಂದು ನಾವು ಒಂಬತ್ತು ಗಂಟೆಗೆ ಫ್ಲಾಗ್ ಹಾಸ್ಟಿಂಗ್ ಮಾಡೋದು ಪ್ರತಿ ವರ್ಷದಂತೆ. ಮತ್ತು ಈ ವರ್ಷವೂ ಕೂಡ ಬಹಿರಂಗ ಸಭೆ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತ ಇವತ್ತು ಒಂದು ನಿರ್ಣಯ ಇದೆ. ಆ ನಿರ್ಣಯ ಅಂತ ಇವತ್ತ ಅಂಬೇಡ್ಕರ್ ಸ್ಟ್ಯಾಚು ಎದುರುಗಡೆ ನಾಲ್ಕು ಗಂಟೆಗೆ ಒಂದು ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೌರ ಇದು ಸಾರಿ ಅರಣ್ಯ ಮತ್ತು ಪರಿಸರ ಸಚಿವರು ಅವತ್ತ ಒಂದು ಸಭೆಯನ್ನು ಉದ್ಘಾಟನೆ ಮಾಡ್ತಾರೆ. ಪೌರಾಡಳಿತ ಸಚಿವರು ಮುಖ್ಯ ಅತಿಥಿಯಾಗಿರ್ತಾರೆ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಂಘರಕ್ಷಿತ್ ಭಂತೆ ಪೂಜ್ಯ ಭಂತೆ ಸಂಘರಕ್ಷಿತ್ ಹಾಗೂ ಡಾಕ್ಟರ್ ಬೆಲ್ದಾಳ್ ಶರಣರು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಜಿಲ್ಲೆಯ ಪ್ರಮುಖರಾದಂಥ ಮಾಜಿ ಸಚಿವರು ಸನ್ಮಾನ್ಯ ಬಂಡೆಪ್ಪ ಕಾಶೆಂಪುರು ಹಾಗೂ ಶಾಸಕರಾದ ಶೈಲೇಂದರ್ ಬೆಲ್ದಾಳೆ ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಮ್ಮ ಶಿವರಾಜ್ ಚನ್ಶೆಟ್ಟಿ ಮತ್ತು ಪಂಡಿತರಾವ್ ಚಿದ್ರಿ, ಮಾಳಪ್ಪ ಅಡಸಾರೆ ಹಾಗೂ ನಮ್ಮ ಸಂಘಟನೆ ಎಲ್ಲ ಪ್ರಮುಖರು, ನಮ್ಮ ವಿಷ್ಣುವರ್ಧನ್ ವಾಲ್ದಡ್ಡಿ, ಪವನ್ ಮಿಠಾರೆ ಬಂದಿಗೆ ಹಾಗೂ ರಾಜು, ಇನ್ನು ಇತರರು ಎಲ್ಲರೂ, ರವಿ, ಹೀಗೆ ಅನೇಕ ಜನ ಆ ಒಂದು ಸಂಘಟನೆಯ ರಾಹುಲ್ ಡಾಂಗೆ, ಮಹೇಶ್ ಬಾರ್ನಾಳ್ ಇವರೆಲ್ಲರೂ ಕೂಡ ಅವತ್ತು ವೇದಿಕೆ ಮೇಲೆ ಇರ್ತಾರೆ. ಮತ್ತು ಈ ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನು ಸುಮಂತ ಕಟ್ಟಿಮನಿ ಅವರು ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತನಾಡಿದ್ರೆ, ಹಾಗೆ ಸಮಾಜದ ಎಲ್ಲ ಹಿತಚಿಂತಕರು, ಬಾಂಧವರು, ಅಂಬೇಡ್ಕರ್ ಅಭಿಮಾನಿಗಳು ಮುಂಜಾನೆ ಒಂಬತ್ತು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬಂದು ಫ್ಲಾಗ್ ಹಾಸ್ಟಿಂಗ್ದಲ್ಲಿ ಭಾಗಿಯಾಗಬೇಕು. ಹಾಗೂ ಅದೇ ರೀತಿ ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರು ಏನು ಬಹಿರಂಗ ಸಭೆ ಇದೆ, ಈ ಸಭೆಯಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದ ಶೋಭೆ ತರಬೇಕಾಗಿ ತಮ್ಮಲ್ಲಿ ತಮ್ಮ ಮುಖಾಂತರ ನಾನು ವಿನಂತಿಸ್ತೇನೆ.